ಮಗುವಿನ ಮೊರೆ ಕೃತಿಕಾರರ ಪರಿಚಯ. ಕವಿ ಸಿದ್ದಯ್ಯ ಪುರಾಣಿಕ್. ಜನನ 1918. ಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರ ಗ್ರಾಮ. ಬಿರುದು ವಚನೋದ್ಯಾನದ ಅನುಭಾವಿ. ಕಾವ್ಯನಾಮ ಕಾವ್ಯಾನಂದ. ಕೃತಿಗಳು ಜಲಪಾತ, ಕರುಣ, ಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ. ಅಭ್ಯಾಸ. ಯಾವುದು ಉರಿಯಲಿಲ್ಲ ಆರಲಿಲ್ಲ? ಈ ಬಾಳಿನ ಹಣತೆ ಉರಿಯಲೂ ಇಲ್ಲ, ಆರಲೂ ಇಲ್ಲ. ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಜೀವನ ಹಣತೆ ಮುಳುಗಲಿಲ್ಲ ತೇಲಲಿಲ್ಲ. ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ನಾವು ಏನೆಂದು ಹಾಡಿಕೊಳ್ಳಬೇಕು? ನಾವು ಈ ಬದುಕಿಗೊಂದು ಅರ್ಥವನ್ನು ತೋರಿಸು ಎಂದು ಹಾಡಿಕೊಳ್ಳಬೇಕು. ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಯಾವುದು? ಸಿದ್ದಯ್ಯ ಪುರಾಣಿಕ್ ಅವರ ಕಾವ್ಯನಾಮ ಕಾವ್ಯಾನಂದ. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭೋ, ಬತ್ತಲಿಲ್ಲ ತುಂಬಲಿಲ್ಲ ಬಾಳವರತೆ ಹೇ ವಿಭೋ. ಇರುವಿಗೊಂದು ಗುರಿಯ ತೋರು ಇದನ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ಭಾಷಾಭ್ಯಾಸ. ಕ್ರಿಯಾಪದ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಕರ್ತುವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಉದಾಹರಣೆ, ರಾಮನು ನದಿಯಲ್ಲಿ ಈಜಿದನು. ಇಲ್ಲಿ ಈಜು ಎಂಬ ಪದ ಕ್ರಿಯಾಪದವಾಗಿದೆ. ತಿನ್ನು, ಓದು, ಆಡು ಈ ಪದಗಳನ್ನು ಮಾದರಿಯಂತೆ ಬರೆಯಿರಿ. ಕುಣಿ, ಕುಣಿಯುತ್ತಾನೆ, ಕುಣಿದನು. ತಿನ್ನು, ತಿನ್ನುತ್ತಾನೆ, ತಿಂದನು. ಓದು, ಓದುತ್ತಾನೆ, ಓದಿದನು. ಆಡು, ಆಡುತ್ತಾನೆ, ಆಡಿದನು. ಧನ್ಯವಾದಗಳು. 5ನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.